ಎಲ್ಲರಿಗೂ Nisarga Creations ಸ್ವಾಗತ ಕೋರುತ್ತಾ ಈಗ ನಾಲ್ಕನೇ ವಿಡಿಯೋದಲ್ಲಿ ಸ್ವರ ಮತ್ತು ವ್ಯಂಜನಗಳನ್ನು ಸೇರಿಸಿ. ನಾವು ಆಲ್ರೆಡಿ ಸ್ವರ ಮತ್ತು ವ್ಯಂಜನಾಕ್ಷರಗಳನ್ನು ಕಲ್ತಿದ್ದೀವಿ. ಅದು ಎರಡನ್ನು ಸೇರಿಸಿ ಸಣ್ಣ ಸಣ್ಣ ಪದಗಳ ರಚನೆ ಹೇಗೆ ಮಾಡೋದು ಅಂತ ನೋಡೋಣ. ಸ್ವರ ಮತ್ತು ವ್ಯಂಜನಾಕ್ಷರಗಳು. ವ್ಯಂಜನ ವ್ಯಂಜನಾಕ್ಷರಗಳ ವ್ಯಂಜನಾಕ್ಷರಗಳ ಸಂಯೋಜಿತ ಸಂಯೋಜಿತ ಅಂತ ಅವೆರಡನ್ನು ಕೂಡಿಸಿ ಅಂತ. ಸಂಯೋಜಿತ ಎರಡು ಅಕ್ಷರಗಳ ಪದ, ಎರಡು ಅಕ್ಷರಗಳ ಪದಗಳು. ಅದರಲ್ಲಿ ಮೊದಲನೆಯದಾಗಿ ಅ. ಅ ಹಾಕಿದಾಗ ಆ ಮತ್ತು ರ, ರ ಹಾಕಿದ್ವಿ ಅಂದರೆ ಅರ ಅಂತ ಆಗುತ್ತೆ. ಅನಂತರ ಆ, ಹಾಗೆ ಆ ಟ, ಆಟ ಅಂತಲೂ ಆಗುತ್ತೆ. ಆಟ ಅಂದರೆ ಆಟ ಆಡೋದು. ಆಗ ಅನ್ನೋ ಪದನೂ ಇದೆ. ಆಗ ಅಂದರೆ ಟೈಮನ್ನು ಸೂಚಿಸುವಂಥದ್ದು. ಆಗ, ಈಗ ಅಂತೆಲ್ಲ ಹೇಳ್ತೀವಲ್ಲ, ಆವಾಗ ಆಗ ಬರುತ್ತೆ. ಇದು ಆಟ. ಆ ಮತ್ತು ಟ ವರ್ಗದ ಮೊದಲನೇ ಅಕ್ಷರ. ಇದು ಆ ಗ ಕ ವರ್ಗದ ಮೂರನೇ ಅಕ್ಷರ ಆಗ ಅಂತ ಆಗುತ್ತೆ. ಆಟ, ಆಗ, ಆ ಥರ. ಅನಂತರ ಈ, ಈಗೆ ಈನ ಬರ್ಕೊಳ್ಳೋಣ. ಈನ ಅಂದರೆ ಸೂರ್ಯ ಅಂತ ಆಗುತ್ತೆ. ಈ, ಈನ. ಈ, ಈಗೆ ಬಂದು ಈಶಾ ಬರಿಬೋದು. ಈಶಾ ಅಂದರೆ ದೇವರನ್ನು ಸೂಚಿಸುತ್ತೆ, ಈಶ್ವರನನ್ನು ಸೂಚಿಸುತ್ತೆ. ಈಶ್ವರ ಅಂತಲೂ ಬರೀಬೋದು, ಆದರೆ ಅದಕ್ಕೆ ಒತ್ತಕ್ಷರ ಬರುತ್ತೆ, ಆಮೇಲೆ ರ ಬರುತ್ತೆ. ನಾನು ಯಾವುದೇ ಒತ್ತಕ್ಷರಗಳನ್ನು ಮತ್ತು ಗುಣಿತಾಕ್ಷರಗಳನ್ನು ತಗೊತಾ ಇಲ್ಲ, ಅದರಿಂದ ಈಶಾ ಮಾತ್ರ ಈಗ ತಗೊಳ್ಳೋಣ.
ಆ ಅರ, ಆ ಆಟ ಅಥವಾ ಆಗ, ಈ ಇನ, ಇನ ಅಂದರೆ ಸೂರ್ಯ, ಈ ಅಂದರೆ ಈಶಾ. ನೆಕ್ಸ್ಟ್ ಉ ಪದಕ್ಕೆ ಉ ಉಡ ಅಂತ ಬರೆಯೋಣ. ಉಡ ಅಂದರೆ ಅದೊಂದು ಕೆಮಿಲಿಯಾನ್ ಜಾತಿಗೆ ಸೇರಿದಂಥ ಇದು ಉಡ ಅಂತ ಹೇಳ್ತಾರೆ. ಅದು ಹಳ್ಳಿ ಜಾತಿಗೆ ಸೇರಿದಂಥದ್ದು. ಇಂಗ್ಲೀಷಲ್ಲಿ ಕೆಮಿಲಿಯಾನ್ ಅಂತ ಹೇಳ್ತಾರೆ. ಲಿಸಾರ್ಡ್, ಲಿಸಾರ್ಡ್ ಜಾತಿಗೆ ಸೇರಿದಂತಹ ಒಂದು ಇದು ಸರೀಸೃಪ ಅಂತ ಹೇಳ್ತಾರೆ. ಉ ಉಡ. ಅನಂತರ ಊ ಊಟ. ಊಟ ಅಂದರೆ ನಮ್ಗೆ ಆಲ್ರೆಡಿ ಗೊತ್ತಿರೋವಂಥದ್ದು ಲಂಚ್. ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ ಲಂಚ್ ಅಂತಲೂ ಆಗುತ್ತೆ ಅಥವಾ ಫುಡ್ ಅಂತ ಆಗುತ್ತೆ. ಅರ ರಾಜ, ಆ ಆಗ. ಆಗ ಅಂದರೆ ನಾವು ಟೈಮ್ಗೆ ಯೂಸ್ ಮಾಡೋದು, ಆಗ ಈಗ ಅಂತೆಲ್ಲ ಹೇಳ್ತೀವಲ್ಲ, ಅದು ಟೈಮಿಗೆ ಯೂಸ್ ಮಾಡೋವಂಥದ್ದು ಆಗ ಅನ್ನೋ ಪದ. ಈ ಇನ, ಇನ ಅಂತಂದರೆ ಸೂರ್ಯ ಅಂತ ಆಗುತ್ತೆ. ಈ ಈಶ, ಈಶ ಅಂದರೆ ದೇವರನ್ನು ಸೂಚಿಸುತ್ತೆ. ಉ ಉಡ, ಉಡ ಬಂದು ಇದು ಒಂದು ಹಳ್ಳಿ ಜಾತಿಗೆ ಸೇರಿದಂಥ ಸರೀಸೃಪ. ಊ ಊಟ ಅಂತ, ಊಟ ಬಂದು ಲಂಚು ಆಗ್ಬೋದು ಅಥವಾ ಫುಡ್ ಅಂತಲೂ ಆಗುತ್ತೆ ಇಂಗ್ಲೀಷಲ್ಲಿ. ಅನಂತರ ರು, ರುಗೆ ಋಣ ಬರೆಯೋಣ. ಇನ್ನು ಬೇರೆ ಬೇರೆ ಪದಗಳಿದೆ, ಅದಕ್ಕೆಲ್ಲ ಗುಣಿತಾಕ್ಷರಗಳು ಸೇರಿ ಬರುತ್ತೆ. ನಾನು ಬರೇ ವ್ಯಂಜನ ಮತ್ತು ಸ್ವರಗಳನ್ನು ಸೇರಿಸಿರೋ ಅಂಥ ಪದಗಳನ್ನ ಮಾತ್ರ ತಗೊಂಡು ಹೇಳ್ತಾ ಇದ್ದೀನಿ. ಸೊ ರು ಋಣ ಅಂತ ಹೇಳ್ತಾರೆ. ಅನಂತರ ಎ, ಎ ಎಡ, ಎ ಡ, ಡ ಅಂದರೆ ಟ ವರ್ಗದಲ್ಲಿ ಬರುವಂಥ ಮೂರನೇ ಅಕ್ಷರ ಟ ಠ ಡ ಬರುತ್ತಲ್ಲ ಅದು ಎಡ. ಎಡ ಅಂದರೆ ಅದು ಲೆಫ್ಟ್ ಸೈಡ್ ರೈಟ್ ಸೈಡ್ ಅಂತ ಹೇಳ್ತೀವಲ್ಲ ಅದು, ಒಳಗಡೆ ಎಡಗಡೆ ಅಂತ ಹೇಳ್ತೀವಲ್ಲ ಅದರಲ್ಲಿ ಬರುವಂಥದ್ದು ಎಡ. ಸೊ ರು ಋಣ, ಎ ಎಡ, ಎ ಎಗೆ ಏತ ಅಂತ ಹೇಳ್ತೀವಿ. ಏತ ಅಂದರೆ ಇದು ನೀರಾವರಿಯಲ್ಲಿ ಬಳಸುವಂಥ ಒಂದು ಉಪಕರಣ ಏತ ಅಂತ ಹೇಳ್ತಾರೆ. ಆನಂತರ ಐ, ಐಗೆ ಐನ ಅಂತ ಬರಿತೀನಿ.
ಐದು, ಐಶ್ವರ್ಯ ಅಂತೆಲ್ಲ ತುಂಬ ಪದಗಳಿದ್ದಾವೆ. ಆದರೆ ನಾನು ಯಾವುದೇ ಒತ್ತಕ್ಷರಗಳು ಅಂತವೆಲ್ಲ ತೊಗೊಂಡಿಲ್ಲ, ಗುಣಿತಾಕ್ಷರಗಳು. ನಾವು ಕಲ್ತಿರೋ ಅಂಥ ಪದಗಳನ್ನು, ಅಂದರೆ ನಾವು ಸ್ವರ ಕಲಿತೀವಿ, ವ್ಯಂಜನ ಕಲಿತೀವಿ, ಅದನ್ನು ಇಟ್ಕೊಂಡು ಮಾಡಿರೋ ಅಂಥ ಎರಡು ಅಕ್ಷರದ ಪದಗಳು. ಮೂರು ಅಕ್ಷರದ ಪದಗಳನ್ನು ಇದ್ದಾವೆ, ಐಯಲ್ಲಿ ಬರೋದು ತುಂಬ. ಆದರೆ ನಾವು ಬಂದು ಸ್ವರ ಮತ್ತು ವ್ಯಂಜನದ ಮಾತ್ರ ಗಮನಿಸ್ತಾ ಇದ್ದೀವಿ. ಸೊ ಐನಾ ಅನ್ನೋ ಒಂದು ಒಂದು ನೇಮ್ ಅಂತಲೇ ಇಟ್ಕೊಳ್ಳೋಣ, ಅಂದರೆ ನಾಮಪದ. ಎ ಏತ, ಐ ಐನ, ಅನಂತರ ಎ ಎ ಐ ಆದಮೇಲೆ ಓ ಬರುತ್ತೆ. ಓಗೆ ಒಣ ತಗೊಳ್ಳೋಣ. ಓಗೆ ಒಂಟೆ ಅದೆಲ್ಲ ಬರುತ್ತೆ, ಆದರೆ ನಾವು ಒಣ ತಗೊತಾ ಇದ್ದೀವಿ. ಯಾಕಂದರೆ ಇದೆರಡು ಅಕ್ಷರದ ಪದಗಳು ತುಂಬ ಸುಲಭವಾದಂತಹ, ನಾವು ಆಲ್ರೆಡಿ ಕಲ್ತಿರೋ ಅಂಥ ವ್ಯಂಜನ ಸ್ವರಗಳನ್ನು ಸೇರಿಸಿ ಬಂದಿರೋ ಅಂಥ ಪದ. ಅದರಿಂದ ನಾವೇನು ಮಾಡ್ತೀವಿ, ಒಣ ಅಂತಲೂ ತಗೊತೀವಿ. ಆನಂತರ ಓ, ಓಗೆ ಬಂದು ಓಟ ತಗೊಳ್ಳೋಣ, ಅಂದರೆ ಓಡುವುದು, ಓಟ. ಅನಂತರ ಅವು, ಅವನ್ನು ಯಾವ್ದಾದ್ರು ಒಂದು ನಾಮಪದ ತಗೊಳ್ಳೋಣ. ಔರ, ಇದು ಇಂಗ್ಲೀಷ್ ವರ್ಡು ಇರ್ಬೋದು. ಔರ ಅನ್ನೋದು ಒಂದು ನಾಮಪದ, ನಾಮಪದವನ್ನಾಗಿ ಇಟ್ಕೊತೀವಿ. ಅನಂತರ ಅಮ್ ಮತ್ತು ಅಹಾನ ಹಾಗೆ ಇಟ್ಕೊಳ್ಳೋಣ, ಯಾಕಂದರೆ ಅದರಲ್ಲಿ ಆಲ್ರೆಡಿ ಅಮ್ಮ ಸೇರಿರೋದ್ರಿಂದ ಅಮ್ಮಗೆ ಅಂಗಿ ಬರುತ್ತೆ, ಆದರೆ ಅದು ಮೂರು ಅಕ್ಷರಕ್ಕೆ ಸೇರುತ್ತೆ. ಅಂಗ ಬರ್ಬೋದು, ಅದು ಮೂರು ಅಕ್ಷರಕ್ಕಾಗುತ್ತೆ. ಅದರಿಂದ ಅಮ್ ಹಾಗೆ ಇರಲಿ, ಆಹಾನು ಹಾಗೆ ಇರಲಿ. ಅದಕ್ಕೆ ಮುಂದಿನ ಕ್ಲಾಸಲ್ಲಿ ಬೇರೆ ಥರ ಪದಗಳನ್ನ ರಚಿಸಿ ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಈಗ ಸ್ವರ ಮತ್ತು ವ್ಯಂಜನಗಳನ್ನು ಸೇರಿಸಿ ಇದಿಷ್ಟು ಪದಗಳನ್ನು ನಾವು ಸುಲಭವಾಗಿ ಓದಿ ಕಲಿಯೋಣ. ಅ ಅರ, ಆ ಆಗ, ಇ ಈನ, ಈ ಈಶ, ಉ ಉಡ, ಊ ಊಟ, ರು ಋಣ, ಎ ಎಡೆ ಅಥವಾ ಎಡ ಇಟ್ಕೊಳ್ಳೋಣ, ಎಡೆ ಅಲ್ಲ ಇದು, ಸಾರಿ ಎಡ. ಎ ಏತ, ಐ ಐನ, ಓ ಒಣ, ಓ ಓಟ, ಔ ಔರ, ಅಂ ಮತ್ತು ಅಹ. ಇದಿಷ್ಟನ್ನು ಸ್ವರಗಳಿಂದ, ಸ್ವರ ಮತ್ತು ವ್ಯಂಜನಗಳಿಂದ ಮಾಡಿದಂತಹ ಪದಗಳು. ಇದಿಷ್ಟನ್ನು ಒಂದು ಚೆನ್ನಾಗಿ ಮನದಟ್ಟು ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ವ್ಯಂಜನಗಳನ್ನು ಯೂಸ್ ಮಾಡಿಕೊಂಡು ಎರಡು ಅಥವಾ ಮೂರು ಅಕ್ಷರಗಳನ್ನು ಯಾವ ಥರ ಪದಗಳನ್ನಾಗಿ ರಚಿಸೋದು ಅಂತ ನೋಡೋಣ.